ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಮಾವಿನಕಾಯಿ ಉಪ್ಪಿನಕಾಯಿ ಯಾವ ರೀತಿ ಹಾಕಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ನಾನು ನಿಮಗೆ ಇವತ್ತು. ಈ ಮಾವಿನಕಾಯಿ ಉಪ್ಪಿನಕಾಯಿ ವರ್ಷ ಪೂರ್ತಿ ಕೆಡದೆ ಇರೋ ಥರ ಯಾವ ರೀತಿ ಹಾಕಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿರಿ, ನಾನು 100 ಮಾವಿನಕಾಯಿ ತೊಗೊಂಡಿದ್ದೀನಿ ಉಪ್ಪಿನಕಾಯಿ ಹಾಕೋಕೆ. ಇವನ್ನ ಈ ರೀತಿ ನೀರಾಗ ಹಾಕಿ ಒಂದು ತಾಸು ನೀರಾಗನ ಬಿಟ್ಟು ಬಿಡ್ಬೇಕ್ರಿ. ಇವನ್ನ ನೀರಾಗನ ಬಿಟ್ಟು ಆಮೇಲೆ ಕ್ಲೀನಾಗಿ ವಾಶ್ ಮಾಡಿ ಕಟ್ ಮಾಡ್ಕೋಬೇಕ್ರಿ. ನಾವು ಉಪ್ಪಿನಕಾಯಿ ಹಾಕೋಕೆ ಉಪ್ಪಿನಕಾಯಿ ಸ್ವಲ್ಪ ಮಾವಿನಕಾಯಿ ಜಾಸ್ತಿ ಹುಳಿ ಇರುವಂಥ ಮಾವಿನಕಾಯಿನ ತಗೋಬೇಕ್ರಿ. ಅಂದ್ರೆ ಉಪ್ಪಿನಕಾಯಿ ಕೆಡೋದಿಲ್ಲ ರೀ. ನೀವು ಎಷ್ಟು ದಿನ ಸ್ಟೋರ್ ಮಾಡಿ ಇಟ್ಕೊಂಡ್ರು ಉಪ್ಪಿನಕಾಯಿ ಕೆಡೋದಿಲ್ಲ ರೀ. ಅದ್ರ ಸಲುವಾಗಿನ ಸ್ವಲ್ಪ ಜಾಸ್ತಿ ಇರುವಂಥ ಮಾವಿನಕಾಯಿನ ತಗೋಬೇಕ್ರಿ. ಇಲ್ಲಿ ನೋಡ್ರಿ, ಇವನ್ನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡ್ತೀನಿ ನಾನೀಗ. ಇಲ್ಲಿ ನೋಡ್ರಿ, ಇವು ನಾವು ಹೋದ ವರ್ಷ ಇದೇ ಮೇ ತಿಂಗಳಲ್ಲೇ ಹಾಕಿರುವಂಥ ಉಪ್ಪಿನಕಾಯಿ ನೋಡ್ರಿ. ಇವು ಯಾವ ರೀತಿ ಅದಾವು. ಹೋದ ವರ್ಷ ಮೇ ತಿಂಗಳಲ್ಲಿ ಹಾಕಿದ್ದು, ನೀವು ಬರೋ ವರ್ಷ ಮಾವಿನಕಾಯಿ ಸೀಸನ್ ಬರೋವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ರೀ. ಏನು ಫಂಗಸ್ ಬರೋದಿಲ್ಲ, ಏನೂ ಆಗೋದಿಲ್ಲ ರೀ, ಚಲೋ ಇರ್ತಾವೆ. ಸ್ವಲ್ಪ ಹುಳಿ ಜಾಸ್ತಿ ಇರೋಂಥ ಮಾವಿನಕಾಯಿ ತಗೊಂಡ್ರೆ ಈ ರೀತಿ ನಾವು ಒಂದು ವರ್ಷ ಪೂರ್ತಿನೂ ಸ್ಟೋರ್ ಮಾಡಿ ಇಟ್ಕೋಬೋದು ರೀ. ಇಲ್ಲಿ ನೋಡ್ರಿ, ನಾನು ಮಾವಿನಕಾಯಿನ ಕಟ್ ಮಾಡಿ ಈ ರೀತಿ ಒಂದು ದೊಡ್ಡದೊಂದು ಬುಟ್ಟಿ ಒಳಗೆ ಹಾಕ್ಕೊಂಡು ಇದಕ್ಕೆ ಒಂದು 200 ಗ್ರಾಮ್ನಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕೀನಿ ರೀ. ಒಂದು 700 ಗ್ರಾಮ್ನಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡೀನಿ. ಈಗ ಇದಕ್ಕೆ ಒಂದು 500 ಗ್ರಾಮ್ನಷ್ಟು ಸಾಸಿವೆನ ಸ್ವಲ್ಪ ಫ್ರೈ ಮಾಡಿ ತರಿ ತರಿಯಾಗಿ ರುಬ್ಬಿ ಹಾಕ್ಬೇಕ್ರಿ. ಪೂರ್ತಿ ನುಣ್ಣಗೆ ರುಬ್ಬಾರ್ದ್ರಿ, ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಮಿಕ್ಸ್ ಮಾಡ್ತೀನಿ ನೋಡ್ರಿ. ನೋಡ್ರಿ, ನಮ್ಮ ಅಜ್ಜಿ ಹಾಕಿ ಎಲ್ಲ ಮಿಕ್ಸ್ ಮಾಡಾಕತ್ತಾರ. ಪೂರ್ತಿ ನುಣ್ಣಗೆ ಮಾಡಬಾರ್ದ್ರಿ, ಸ್ವಲ್ಪ ತರಿ ತರಿಯಾಗಿನ ರುಬ್ರಿ. ಇದಕ್ಕೆ ನಾನೀಗ ಒಂದು 50 ಗ್ರಾಮ್ನಷ್ಟು ಮೆಂತೆ ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿ ಗ್ರೈಂಡ್ ಮಾಡಿ ನೋಡ್ರಿ. ಇದನ್ನು ಪೂರ್ತಿ ನುಣ್ಣಗನ ಗ್ರೈಂಡ್ ಮಾಡಿರಿ, ಇದೇನು ತರಿ ತರಿಯಾಗಿ ರುಬ್ಬೋದು ಬೇಡ್ರಿ. ಪೂರ್ತಿ ನುಣ್ಣಗೆ ಗ್ರೈಂಡ್ ಮಾಡಿ ಮಿಕ್ಸ್ ಮಾಡಿ ನೋಡ್ರಿ. ಇದಕ್ಕೆ 1 kg ಅಷ್ಟು ಬೆಲ್ಲ ತೊಗೊಂಡೀನಿ ರೀ. 1 kg ಅಷ್ಟು ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಇದನ್ನು ಪೂರ್ತಿ ಕ್ಲೀನಾಗಿ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಹಾಕ್ಬೇಕ್ರಿ. ಇದಕ್ಕೆ ಒಂದು 500 ml ಅಷ್ಟು ಸಾಸಿವೆ ಎಣ್ಣೆ ತೊಗೊಂಡೀನಿ ರೀ. ಸಾಸಿವೆ ಎಣ್ಣೆ ತೊಗೊಂಡಿನಿ. ಅದಕ್ಕೆ ಒಂದು 50 ಗ್ರಾಮ್ನಷ್ಟು ಸಾಸಿವೆ ಹಾಕೀನಿ ನೋಡ್ರಿ. ಅಲ್ಲಿ ಸಾಸಿವೆ ಗ್ರೈಂಡ್ ಮಾಡಿ ಹಾಕೀವಿ, ಇಲ್ಲಿ ಒಂದು 50 ಗ್ರಾಮ್ನಷ್ಟು ಒಗ್ಗರಣೆಗೆ ತೊಗೊಂಡೀನಿ ನೋಡ್ರಿ. ಸಾಸಿವೆ ಸ್ವಲ್ಪ ಫ್ರೈ ಆದಮೇಲೆ ನೋಡ್ರಿ, ಒಂದು 50 ಗ್ರಾಮ್ನಷ್ಟು ಜೀರಿಗೆ ಹಾಕ್ತೀನಿ ರೀ. ಸ್ವಲ್ಪ ಇದು ಸಾಸಿವೆ ಜೀರಿಗೆ ಎರಡೂ ಕೂಡ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು 100 ಗ್ರಾಮ್ನಷ್ಟು ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡೀನಿ ನೋಡ್ರಿ. ಒಂದು 100 ಗ್ರಾಮ್ನಷ್ಟು ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿರಿ. ಇದು ಬೆಳ್ಳುಳ್ಳಿ ಸ್ವಲ್ಪ ರೆಡ್ ಕಲರ್ ಬರುವವರೆಗೂ ಫ್ರೈ ಮಾಡಿರಿ ಇದನ್ನು.
ಸ್ವಲ್ಪ ರೆಡ್ ಕಲರ್ ಬರುವವರೆಗೂ ಫ್ರೈ ಮಾಡಿ ಒಂದು ನೋಡಿರಿ 4 ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ತೀನಿ. ಸ್ವಲ್ಪ ಫ್ಲೇಮ್ನ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ ಇದನ್ನು. ಇದು ಒಗ್ಗರಣೆ ಪೂರ್ತಿ ತಣ್ಣಗಾದ್ಮೇಲೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ, ಪೂರ್ತಿ ಬಿಸಿಯಾಗಿರುವಾಗ ಹಾಕಬಾರ್ದು. ನೋಡಿರಿ ಈಗ ಪೂರ್ತಿ ತಣ್ಣಗಾಗೈತಿ, ಇದಕ್ಕೆ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ರೀ. ಈಗ ನೋಡಿರಿ ಈ ರೀತಿ ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ನೋಡಿರಿ ಯಾವ ರೀತಿ ಬಂದೈತಿ ಉಪ್ಪಿನಕಾಯಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಡಬ್ಬಿ ಒಳಗೆ ಹಾಕಿ ನಾವು ಸ್ಟೋರ್ ಮಾಡಿ ಎಷ್ಟು ದಿನ ಬೇಕಾದಷ್ಟು ದಿನ ಇಟ್ಕೊಂಡು ತಿನ್ಬೋದು ನೋಡಿರಿ. ಈ ರೀತಿ ಒಂದು ಡಬ್ಬಿ ಒಳಗೆ ಹಾಕಿ ಇದ್ರ ಮೇಲ್ಗಡೆ ನಾವು ಒಂದು ಲೇಯರ್ ಉಪ್ಪು ಹಾಕ್ಬೇಕ್ರಿ. ಆ ಉಪ್ಪು ಯಾಕೆ ಹಾಕ್ಬೇಕಂದ್ರೆ ಮೇಲ್ಗಡೆ ಫಂಗಸ್ ಬರೋದಿಲ್ಲ ರೀ. ಈಗ ಒಬ್ಬೊಬ್ರು ಹೇಳ್ತಿರ್ತಾರೆ ನಾವು ಉಪ್ಪಿನಕಾಯಿ ಹಾಕಿದ 4 ದಿನಕ್ಕೆ ಮೇಲ್ಗಡೆ ಫಂಗಸ್ ಬರಾಕತ್ತೈತಿ ಅಂತ ಹೇಳ್ತಾರೆ. ಅದ್ರ ಸಲುವಾಗಿ ನಾವು ಉಪ್ಪಿನಕಾಯಿ ಒಳಗೂ ಸ್ವಲ್ಪ ಉಪ್ಪು ಜಾಸ್ತಿ ಹಾಕಿರ್ತೀವಿ. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಒಂದು ಲೇಯರ್ ಉಪ್ಪು ಅದು ಯಾಕೆ ಹಾಕ್ಬೇಕಂದ್ರೆ ಫಂಗಸ್ ಬರದೇ ಇರೋ ರೀತಿ ನಾವು ಉಪ್ಪಿನಕಾಯಿ ಸ್ಟೋರ್ ಮಾಡಿ ಇಟ್ಕೋಬೇಕಂದ್ರೆ ಈ ರೀತಿ ಮೇಲ್ಗಡೆ ಒಂದು ಲೇಯರ್ ಉಪ್ಪು ಹಾಕ್ಬೇಕ್ರಿ. ಅದನ್ನ ವಾಪಸ್ ಏನು ಮಿಕ್ಸ್ ಮಾಡಬೇಡ್ರಿ, ಈ ರೀತಿ ಒಂದು ಲೇಯರ್ ಹಾಕಿ ಅಷ್ಟೇ ಮುಚ್ಚಳ ಮುಚ್ಚಿ ಮುಚ್ಚಿಟ್ಬಿಡ್ಬೇಕ್ರಿ. ಏನೂ ಇದನ್ನು ಮಿಕ್ಸ್ ಮಾಡುವಂಗಿಲ್ಲ ರೀ ಮೇಲ್ಗಡೆ ಹಾಕಿದ್ದು ಉಪ್ಪು. ಈ ರೀತಿ ಹಾಕಿ ಇದನ್ನು ಕ್ಯಾಪ್ ಯಾವ ಡಬ್ಬಿಗೆ ಹಾಕಿರ್ತೀವಿ ಅದ್ರ ಕ್ಯಾಪ್ ಟೈಟಾಗಿ ಹಾಕ್ಬೇಕ್ರಿ, ಗಾಳಿ ಆಡದೇ ಇರೋ ರೀತಿ ಟೈಟಾಗಿ ಹಾಕಿ ನಾವು ಉಪ್ಪಿನಕಾಯಿನ ಸ್ಟೋರ್ ಮಾಡಿ ಇಟ್ಕೋಬೋದು ರೀ. ನೋಡಿರಿ ಫೈನಲಿ ಈ ರೀತಿ ಉಪ್ಪಿನಕಾಯಿ ರೆಡಿ ಆಗ್ಯಾವು. ನೋಡಿರಿ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. Thank you.